ಇಂಥ ರೋಡ್ದಾಗ ಆಫ್ ರೋಡ್ ಮಾಡತ್ತೀವ್ರಿ. ಈಗ ಬರ್ತೀವ್ರಿ ಅಲ್ಲಿ ಬೇವೂರ್ ಜಾತ್ರೆಗೆ. ಬರ್ರಿ ಟ್ರ್ಯಾಕ್ಟರ್ ಕಣಕ್ ಹೋಗೋಣ. ನಮ್ಮ ಸ್ಕೂಟಿ ನೋಡ್ರಿ, ಇಲ್ಲಿ ಬಾಡಿ ಎಲ್ಲ ಅಳಾಡತೈತ್ರಿ. ಇದು ಹಿಮಾಲಯನ್ ರೀ.
ಆಫ್ ರೋಡ್ ದಾಂಡೆ ಇದಕ್ಕ ಎಲ್ಲದ ಎದಕ್ಕದ
ಆಫ್ ರೋಡ್ ಅಲ್ಲಿ ಹಾಫ್ ಕಿಲೋಮೀಟರ್ ಆಡಿದೆ.
ಅಲ್ಲೋ ಎಲ್ಲಿ ಎಲ್ಲಿ ಅದ ಕಾಶ್ಮೀರ ಎಲ್ಲಿ ಅದ ಕಾಶ್ಮೀರ ಎಲ್ಲಿ ಅದ
ಕಾಶ್ಮೀರ
ಇಂಥ ರೋಡ್ದಾಗ ಬರಾಕತ್ತೀವ್ರಿ ನಾವು.
ಆ ಇದಕ್ ಹೊಂಟೇವ್ರಿ ಆಫ್ ರೋಡ್ ಮಾಡ್ಕೊಂತ ಹಿಮಾಲಯನ ಥೋ ನೋಡ
ಜಮ್ಮು. ಏಯ್ ಏಯ್ ಸಕಾಶ
ಸ್ಕೂಟಿ ಮುಣುಗ್ತ್ರಿ ನಮ್ದ.
ಬರಾಗಲೇ
ನೋಡ್ರಿ ಸ್ಕೂಟಿ ಮುಣು ಏ ತರ ಬ್ಯಾಡ್ಲಿಪ್ಪ ಹೋಗಿತಿಲ್ಲ ಸಂಘ ಹೋಗಿತಿಲ್ಲ.
ಸ್ಕೂಟಿ ಆಡ್ತಾ ಮುನಿಯಂತೇನೆ.
ಯವ್ವ ಯವ್ವ
ಏ ತರಲೆ
ಏ ನನ್
ಏ ಏ ಏನಂದೆ?
ಆಫ್ ರೋಡ್ ಹೊಂಟೇವ್ರಿ ಜಮ್ಮು ಕಾಶ್ಮೀರ ಜಮ್ಮು ಕಾಶ್ಮೀರ ಇಲ್ಲೇ.
ಏ ತರ್ಲೆ ಸಂಗ,
ಏ ಹೋಗದ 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 ಏ ತರಬೋ ಏ ರಾಡಿ ಸಿಡ್ತೈತ್ಲಿ ಸಂಘ ರಾಡಿ ಸಿಡ್ತೈತಿ.
ಏ ಸಂಗ ತರ, ಏ ಯಪ್ಪೋ, ಏ ಯಪ್ಪೋ, ಏ ಸಂಗ ತರ್ಲೆ ತರ್ಬ ಒಂದ್ ಸೆಕೆಂಡ್ ತರ್ಲೆ ಯಪ್ಪೋ.
ಏ ಮುಂದ್ ಸೈಡ್ ಹಾಕ್ತಡಿ ಇಲ್ಲಿ.
ಏ ಒಂದ್ ಸೈಕಲ್ ತರ್ಬ ಹೇಳ್ತೀನಿ, ಇಲ್ಲಿ ಇಲ್ಲೇ ತರ್ಲೆ ಯಪ್ಪ. ಯೋ ತಡಿ ಅಂತ ಕಾಲ್ಕೊಂಡು ಲೇ ಶಾಂತ ನೋಡಿ
ಇಂಥ ರೋಡ್ದಾಗ ಆಫ್ ರೋಡ್ ಮಾಡ್ಕೊಂಡ್ ಬರ.
ಏ ಹೊಂಟಲ್ಲಿ
ನಮ್ದು ಆಟೋ ಪೈಲಟ್ ಮೂಡ್ ಐತ್ರಿ. ತಡ್ರಿ, ಗಾಡಿ ಚಾವಿ ಬಂದ್ ನೋಡು.
ಏ ಬಿದ್ದಿದ್ವಪ್ಪ ಅಲ್ಲಿ ಒಂದು
ಹಿಮಾಲಯನ್ ರೀ ಇದು. ಅದ ನಮ್ಮ ಹಿಮಾಲಯನ್ ರೀ ಇದು.
ಸ್ಕೂಟಿ ಅಲ್ರಿ ನಮ್ದು ಒಳಗಡೆ ಕಾತು ಬಿಟ್ಟವ್ರಿ ಎಲ್ಲ ಗಡ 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 ಅಂತಂದ್ರೆ.
ಅಲ್ಲಿ ರೋಡ್ ಬಂದಿದ್ದ ದಿವಸ ಬಂದು ಈ ರೋಡ್ದಾಗ ಬಂದ್ ಇದು ಹಣೆ ಮಾರ ಐತಿ ನೋಡ್ರಿ. ಮನೆ ಹಿಂದ್ ಕೂತೋರ್ ಗತಿ ಹೆಂಗ್ಲೆ ಹಿಂದಿನ ಮೆಟ್ಗಾಡ್ ತಗಸಿ.
ನೋಡಿಲ್ಲ ಆಫ್ ರೋಡ್ ನಮ್ದಕ್ಕಂತಾರ ಆಫ್ ರೋಡ್ ಮುಂದಕ್ಕಂತಾರ. ಗಣೇಶಿ
ಇನ್ನೊಂದ್ ಚಸ್ಮಾ ಐತ್ರಿ.
ಸಂಘ
ಯಾ ನನ್ ಫೋನಿನ ಬ್ಯಾಕ್ ಅವ್ರ ಎಲ್ಲ ಇವನ್ ಕಡೆನ ಅದಾವ್ರಿ ಕಲೆಕ್ಷನ್. ಏ ಏನ್ ಸಾಬೂನ್ ಹಚ್ಚಿ ಏನ್ಲೇ ಅದಕ್ಕೆ?
ಸಂಘ ತಗೋ ಪಟ್ ಪಟ್ ಕೈ ಹಿಡ್ಕೋ.
ಹಾ ನೋಡ್ರಿ, ಒಂದ್ ಅದು ಫಸ್ಟ್ ಫೋನ್ ರೀ.
ಕುತ್ತ ಚಾಪ
ಕುತ್ತ ಚಾಪಲ್ಲು ಅದು ಫೋನ್ ಇರ್ಲಿಲ್ಲ ನಿನಗೆ.
ಏ ಪಟ್ ಏನಲ್ಲ
ಯಪ್ಪ, ಏನೇನ್ ಕಲೆಕ್ಷನ್ ಇಟ್ಟನ್ರಿ ಇವ.
ಚಲೋ ಐತಾನೆ ಇದು ಫೋನ್ ಇಲ್ಲ.
ಈ ಬ್ಯಾಗದಾಗ ಖಜಾನ ಐತ್ರಿ ಯಪ್ಪ. ಏ ಅಣ್ಣ, ಏ ಇದು ರೀ ಗೂಗಲ್ ಪಿಕ್ಸೆಲ್.
Google Pixel
ಹಾ ಶೇನ್
ಬಾಲಿ ಪುಣ್ಯ ಜಾತ್ರೆ
ನೋಡ್ರಿ.
ಕರ್ಕೊಂಡು ಹೋಗೋಣ ಜಾತ್ರೆಗೆ.
ಚಪ್ಪಲ್ ಒಂದ್ ಈಗ ಕೈ ಕೊಡತ್ರಿ, ನಿಂತಾರ ಬರ್ರಿ ಪಟ್ನ ಹೋಗುಣ. ಅಲ್ಲಿ ಮಳೆ ಜೋರ್ ಬರತೈತ್ರಿ, ಹಂಗ ಟ್ರ್ಯಾಕ್ಟರ್ ಯಾವ ಇನ್ನ ಬಂದಿಲ್ರಿ. ಅದಕ್ಕ ನಮಗೂ ಬ್ಯಾಸರ ಆಗತ್ತಿತ್ತು, ಅದಕ್ಕ ಮನಿಗ್ ಹೊಂಟೀವ್ರಿ. ಮನಿಗ್ ಹೋಗಿ ಗಾಡಿ ಹಚ್ಚಿ ನಮ್ ಹಿಮಾಲಯ ತರ್ತೇವ್ರಿ. ಹಂಗ ಅರ್ಬಿನೂ ಚೇಂಜ್ ಮಾಡ್ತೇವ್ರಿ. ಹಿಂದೆಲ್ಲಾ ರಾಡಿ ಸಿಡಿಸ್ಬಿಟ್ಟಾನ್ರಿ, ಹಿಂದ ಒರ್ಸ್ಕೊಂಡಿನ್ರಿ. ಇವ ನೋಡ್ರಿ Spider Man Spider Man spider ಒಟ್ ಗಾಡಿ ಎಲ್ಲಾ ಮಿಡ್ಗಾಡ್ ತಗಸಿ ಹಿಂಗ್ ಮಾಡ್ಯಾನ್ರಿ. ಸಣ್ಣ ಹುಡುಗರು ಮುಕ್ಕೊಳಗ್ಯಾನ್ರಿ. ಸಣ್ಣ ಸಣ್ಣ ಹುಡುಗರ ಕೈಯಾಗ ಗಾಡಿ ಕೊಟ್ಟು ಬಿಡ್ತಾರ ಮನ್ಯಾಗ, ಹೇಳುದಿಲ್ಲ ಕೇಳುದಿಲ್ಲ, ಉಪಯೋಗ ಇಲ್ರಿ ಮನುಷ್ಯ. ಮಳಿನೂ ಇಲ್ಲೇ ಬರತೈತ್ರಿ, ಅದಕ್ಕ ಸೈಡ್ ಹಾಕಿವ್ರಿ. ವಿಡಿಯೋ ನೋಡ್ರಿ ನೀವು, ಫಸ್ಟ್ ವಿಡಿಯೋ ನೋಡ್ರಿ ಪೂರಾ, ಹಂಗ ಸಬ್ಸ್ಕ್ರೈಬ್ ಮಾಡ್ಬಿಡ್ರಿ.
ಪಾಂಡು ಕಾರಜೋಳ ಸಾಕಿನ್ ಕಾರಜೋಳ ಇವರು ತಮ್ಮದಾಗಿಸಿಕೊಂಡಿದ್ದಾರೆ. ಹಾಗೆ ದ್ವಿತೀಯ ಬಹುಮಾನವನ್ನ ಚಂದ್ರಶೇಖರ್ ಗೌಡರ್ ಸಾಕಿನ್ ಬೊಮ್ಮಣಿಗೆ ಇವರು ತಮ್ಮ ದ್ವಿತೀಯ ಬಹುಮಾನವನ್ನಾಗಿ ಪಡೆದುಕೊಂಡಿರ್ತಾರೆ. ತೃತೀಯ ಬಹುಮಾನವನ್ನ ಶಿವಾನಂದ್ ಭರಮಪ್ಪ ಕಡ್ಡಿಮಟ್ಟಿ ಸಾಕಿನ್ ಗುಮುಟಿಗಿ ಇವರು ತೃತೀಯ ಬಹುಮಾನವನ್ನ ತಮ್ಮದಾಗಿಸಿಕೊಂಡಿದ್ದು, ಇನ್ನ ಚತುರ್ಥ ಬಹುಮಾನ ಅಂದ್ರೆ ನಾಲ್ಕನೇ ಬಹುಮಾನವನ್ನ ಸಂಗಮೇಶ್ವರ ಪ್ರಸನ್ನ ಸಾಕಿನ್ ಬೂದಿಯಾಳಿಯವರು ತಮ್ಮದಾಗಿಸಿಕೊಂಡಿದ್ದಾರೆ. ಇವರೆಲ್ಲರಿಗೂ ಶುಭವಾಗ್ಲಿ ಅಂತ ಹೇಳ್ತಾ ಇನ್ನೊಂದು ಸ್ಪರ್ಧೆ ಪ್ರಾರಂಭವಾಗುವುದಿದೆ.
ಮೂರ್ ಮೈದಾನ ತನ ಮಾಡಕತ್ತ. ಎರಡ್ ಮೈದಾನ ಫಸ್ಟ್ ಆಗೈತನ, ಇದೊಂದ್ ಮೈದಾನ ಸೆಕೆಂಡ್ ಆಗೈತಿ,
ಎರಡು ಏಕು ಒಂದು ದೋ
ಇದೊಂದ್ ಮೈದಾನ ಸೆಕೆಂಡ್ ಮಾಡಿವಿ.
ಹಾನ
ಎರಡ್ ಮೈದಾನ ಫಸ್ಟ್ ಮಾಡಿ ನೋಡೋಣ. ಈ ಎತ್ತ ಓಡಕತ್ತ, ಈ ಎಂಟು ವರ್ಷ ಆತು ಓಡಾಕತ್ತಿ ಎತ್ತ, ಒಂದು ದಿನ ಬಿಟ್ಟು ಕೊಟ್ಟಿಲ್ಲ.
ಟೋಟಲ್
ನಮ್ ಕಾಯಿ ಬಂದಿಂದ ಈ ವರ್ಷ ಇದಾಗೈತ್ ನೋಡೋಣ.
ಒಂದ್ ನೂರು ಕಣ ಮಾಡೈತಿ
ಈಗ.
ಒಂದ್ ನೂರು ಕಣ ಮಾಡೈತಿ ಇದು. ಇವು ಎರಡು ಕೂಡಿ ಐದನೇ ಪ್ರೈಸ್ ಮಾಡ್ಯಾವ್ರಿ. ಕಮತ್ಗಿವ್ರಿ ಇವು.
ಸಂಗುನ್ ಗಾಡಿ ಗಾಡಿ ನೋಡ್ರಿ ಇಲ್ಲಿ, ಏನ ಡೈಲಾಗ್ ಬರ್ಸ್ಯಾರ ನೋಡ್ರಿ ಇಲ್ಲಿ. ಗಾಡಿನ ತೆಗಿಯವಲ್ರಿ, ಫುಲ್ ಆಟಿಟ್ಯೂಡ್ ಅಣ್ಣ ಫುಲ್. ನೋಡ್ಲಿ ಕೇಳಿದ್ರು ಸುಮ್ನೆ ಹಂಗ ಹೊಂಟ್ ಬಿಟ್ಟಾನ್ರಿ ಅವ. ಕೇವನ ತೆಗ್ಯಾಕತ್ರಿ. ಇದೇನ ಹಿಮಾಲಯನ್ ಅಂತ್ರಿ, ಆಫ್ ರೋಡ್ ಮಾಡ್ತಾನ್ರಿ ಇದ.
ಏ ತಮ್ಮ, ಏ ಬಂದ್ ಮಾಡು.
ಏ.
ಏ ಯಾವ ಊರು ನೀವು? ಕಾಜಾಳ. ಕೆಲಸ ಬಂದ ನೋಡ್ರಿ ಮೂರು ರೂಪಾಯಿ.